ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾಲತಿ ಭಟ್ಟ, ಯಲ್ಲಾಪುರ ತಾಲೂಕು ಮಳವಳ್ಳಿಯಿಂದ. ಸುಗ್ಗಿಯ ಸಂಭ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ. ರಂಗ ಬರುವನೆಂದು ರಂಗೋಲಿ ನಾನಿತ್ತೆ, ರಂಗ ತಾನೊಲಿದು ವರವಿತ್ತ, ರಂಗ ತಾನೊಲಿದು ವರವಿತ್ತ ಧರಣಿಗೆ ಮಂಗಳವಾಗಲಿ ಎಂದೆನುತ. ರಂಗ ಬಂದ ರಂಗ ಬಂದ ರಂಗ ಬಂದ ನೋಡೆ ರಂಗ ಬಂದ. ಮೂರು ಕಣ್ಣನ ಗೆಳೆಯ ಮುಖ್ಯ ಪ್ರಾಣನ ಒಡೆಯ, ಮಾತೆ ಮಾದೇವಿಗೆ ಹಿರಿಯಣ್ಣ, ಮಾತೆ ಮಾದೇವಿಗೆ ಹಿರಿಯಣ್ಣನಾದವನು ಮೂರು ಲೋಕವತ ಕಾಯುವನು. ರಂಗ ಬಂದ ರಂಗ ಬಂದ ರಂಗೋಲಿಗೊಲಿಯುತ ರಂಗ ಬಂದ, ರಂಗ ಬಂದ ನೋಡೆ ರಂಗ ಬಂದ, ರಂಗ ಬಂದ ನೋಡೆ ರಂಗ ಬಂದ. ಸಿರಿಯ ಜೊತೆಯಲಿ ನರಸಿಂಹ ತಾ ಬಂದ, ಹಾವಿನ ಹಾಸಿಗೆಲಿ ಮಲಗುತ್ತಾ, ಹಾವಿನ ಹಾಸಿಗೆಲಿ ಮಲಗುತ್ತಾ ನರಹರಿ ಕರುಣದಿ ಭಕುತರ ಸಲಹುತ್ತಾ. ರಂಗ ಬಂದ ರಂಗ ಬಂದ ರಂಗ ಬಂದ ನೋಡೆ ರಂಗ ಬಂದ. ಮೂರ್ಜಗವನು ಎರಡ್ ಹೆಜ್ಜೆಲಿ ಅಳೆಯುತ್ತ ಕಿರುನಗೆಯನು ತಾ ಬೀರುತ್ತ, ಕಿರುನಗೆಯನು ತಾ ಬೀರುತ್ತ ವಾಮನ ಬಲಿಯ ಪಾತಾಳಕ್ಕೆ ತಳ್ಳುತ್ತ. ರಂಗ ಬಂದ ರಂಗ ಬಂದ ರಂಗ ಬಂದ ನೋಡೆ ರಂಗ ಬಂದ, ರಂಗ ಬಂದ ರಂಗ ಬಂದ ರಂಗೋಲಿಗೊಲಿಯುತ ರಂಗ ಬಂದ. ಕಲ್ಲು ಕರಗ್ ಹೋಗ್ಯಾವೆ ಮಲ್ಲೆ ಘಮ್ಮೆಂದಾವೆ ಗೊಲ್ಲ ಕೃಷ್ಣನ ಕೊಳಲಿಗೆ, ಗೊಲ್ಲ ಕೃಷ್ಣನ ಕೊಳಲಿನ ನಾದಕ್ಕೆ ಬಾಲೆಯರೋಡಿ ಬಂದಾರೆ. ರಂಗ ಬಂದ ರಂಗ ಬಂದ ರಂಗ ಬಂದ ನೋಡೆ ರಂಗ ಬಂದ. ರಂಗ ಬರುವನೆಂದು ರಂಗೋಲಿ ನಾನಿತ್ತೆ, ರಂಗ ತಾನೊಲಿದು ವರವಿತ್ತ, ರಂಗ ತಾನೊಲಿದು ವರವಿತ್ತ ಧರಣಿಗೆ ಮಂಗಳವಾಗಲಿ ಎಂದೆನುತ. ರಂಗ ಬಂದ ರಂಗ ಬಂದ ರಂಗ ಬಂದ ನೋಡೆ ರಂಗ ಬಂದ, ರಂಗ ಬಂದ ರಂಗ ಬಂದ, ರಂಗೋಲಿ ಗೋಲಿಯೂತ ರಂಗ ಬಂದ, ನಮ್ಮ ರಂಗ ಬಂದ, ನೋಡೆ ರಂಗ ಬಂದ. ಅವಕಾಶಕ್ಕಾಗಿ ಧನ್ಯವಾದಗಳು.